ಕರ್ಕರಾಶಿ. ಆರೋಗ್ಯ ಸುಧಾರಣೆ ಆಗ್ತದೆ. ಕ್ರಯ ವಿಕ್ರಯ ಆಗ್ತಕ್ಕಂತಹ ವಿಷಯಗಳಲ್ಲಿ, ವ್ಯವಹಾರಗಳಲ್ಲಿ ಚಾಲನೆ ಸಿಗ್ತದೆ. ಬ್ಯಾಂಕಿಂಗ್ ಕೆಲಸ ಇರಬಹುದು ಅಥವಾ ಫೈನಾನ್ಸ್ ಕೆಲಸಗಳಿರ್ಬೋದು, ಇದಕ್ಕೆಲ್ಲ ಸ್ವಲ್ಪ ಚಾಲನೆ ಸಿಗ್ತದೆ. ಗುರು ವ್ಯಯಕ್ಕೆ ಬಂದಾಗ ಧರ್ಮ ಕರ್ಮಗಳಿಗೆ ಮನಸ್ಸಾಗ್ತದೆ. ಧರ್ಮ ಕಾರ್ಯಗಳಿಗೆ ಸಮಯ, ಧನ ಮತ್ತು ಶ್ರಮ ಇದನ್ನು ಖರ್ಚು ಮಾಡ್ತಕ್ಕಂತಹ ಅನುಕೂಲ ಅಥವಾ ಮನಸ್ಸು ಬರ್ತದೆ. ಹಲವು ಚಟುವಟಿಕೆಗಳಿಗೆ ಕಾರಣವಾಗ್ತದೆ. ನಿಂತ ನೀರಾಗಿರ್ತಕ್ಕಂತಹ ಶನಿ ಅಷ್ಟಮದಿಂದ ನವಮಕ್ಕೆ ಹೋದ ಫಲ ಬರಬೇಕಲ್ಲ, ಇನ್ನು ಅಷ್ಟಮಕ್ಕೆ ರಾಹು ಬರ್ತಾನೆ. ಹಾಗಾಗಿ ಒಂದಷ್ಟು ಸುಧಾರಿಸ್ತದೆ. ಕೆಲವರಿಗೆ, ಸ್ತ್ರೀಯರಿಗೆ ವಿಶೇಷವಾಗಿ ಇದು ಕೆಲವು ಬೇರೆ ಆಗಿರ್ತಕ್ಕಂತಹ ದೋಷಗಳು ಬರಬಹುದು. ಅಷ್ಟಮ ರಾಹುವಿನ, ಅಷ್ಟಮ ಶನಿಯ ಬಾಧೆಯೇ ಬೇರೆ, ಅಷ್ಟಮ ರಾಹುವಿನ ಬಾಧೆಯೇ ಬೇರೆ, ಅದು ಕೂಡ ಶುರು ಆಗ್ತಕ್ಕಂಥದ್ದು. ಸುಬ್ರಹ್ಮಣ್ಯ ದೇವರು, ದುರ್ಗಾದೇವಿಯ ವಿಶೇಷ ಪ್ರಾರ್ಥನೆಯನ್ನು, ದೀಪ ನಮಸ್ಕಾರವನ್ನು, ಸ್ತೋತ್ರವನ್ನು, ಸುಬ್ರಹ್ಮಣ್ಯ ದೇವರಿಗೆ ಹೆಜ್ಜೆ ನಮಸ್ಕಾರ ಹಾಕ್ತಕ್ಕಂಥದ್ದು ನಾಗಕ್ಷೇತ್ರಗಳಲ್ಲಿ, ಇದೆಲ್ಲ ಅಷ್ಟಮ ರಾಹುವಿನ ಇಂದ ಉಂಟಾಗಬಹುದಾಗಿರ್ತಕ್ಕಂತಹ ಆರೋಗ್ಯಕ್ಕೆ ಇರ್ತಕ್ಕಂಥ ಸಮಸ್ಯೆಗಳು ಪರಿಹಾರ ಆಗ್ತಕ್ಕಂಥದ್ದು ಕರ್ಕರಾಶಿಯವರಿಗೆ.